ರಾಜ್ಯಸಭೆಯ 4 ಸ್ಥಾನಗಳಿಗೆ ನಾಳೆ ಚುನಾವಣೆ ನಡೆಯಲಿದೆ. ಅಡ್ಡ ಮತದಾನ ತಪ್ಪಿಸಲು ಮೂರು ಪಕ್ಷಗಳು ಕಟ್ಟೆಚ್ಚರ ವಹಿಸಿದ್ದು, ತಮ್ಮ ಶಾಸಕರ ಮತಗಳನ್ನು ಭದ್ರಪಡಿಸಿಕೊಳ್ಳೋದರ ಜೊತೆಗೆ ಹೆಚ್ಚುವರಿ ಮತಗಳಿಗೆ ಕೈ ಹಾಕಿವೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಶಾಸಕರೊಂದಿಗೆ ಇಂದೇ ಖಾಸಗಿ ಹೋಟೆಲ್ಗೆ ಶಿಫ್ಟ್ ಆಗಲಿದೆ. ಜೊತೆಗೆ ಬಿಜೆಪಿ ಹಾಗೂ ಜೆಡಿಎಸ್ ಸದಸ್ಯರು ಹೋಟೆಲ್ ಅಥವಾ ರೆಸಾರ್ಟ್ಗೆ ಸ್ಥಳಾಂತರಗೊಳಿಸುವ ಬಗ್ಗೆ ಚಿಂತನೆ ನಡೆದಿದೆ. ಇನ್ನು ಇವತ್ತು ಕಲಾಪ ಮುಗಿದ ಕೂಡಲೇ ಕಾಂಗ್ರೆಸ್ ನಾಯಕರು ಶಾಸಕಾಂಗ ಸಭೆ ನಡೆಸಿ ಖಾಸಗಿ ಹೋಟೆಲ್ಗೆ ಶಿಫ್ಟ್ ಆಗಲಿದ್ದಾರೆ. ಯಾವ ಶಾಸಕ ಯಾರಿಗೆ ಮತ ಹಾಕಬೇಕು ಅಂತ ರೆಸಾರ್ಟ್ನಲ್ಲಿ ರಣತಂತ್ರ ಮಾಡಲಿದ್ದಾರೆ.
ದಳಪತಿಗಳಿಗೆ ಲೋಕಸಭಾ ಚುನಾವಣೆ ಕ್ಷೇತ್ರಗಳ ಟೆನ್ಷನ್ ಜೊತೆಗೆ ರಾಜ್ಯಸಭೆ ಚುನಾವಣೆಯ ತಲೆಬಿಸಿಯೂ ಕೂಡ ಶುರುವಾಗಿದೆ. ಮಂಡ್ಯ ಕ್ಷೇತ್ರದ ಚಿಂತೆ ನಡುವೆ ಎರಡನೇ ಅಭ್ಯರ್ಥಿ ಗೆಲ್ಲಿಸಲಿಕ್ಕೆ ಮಾಜಿ ಸಿಎಂ HDK ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಕುಪೇಂದ್ರ ರೆಡ್ಡಿ ಗೆಲ್ಲಲು ಬೇಕಾದಂಥ ಮತಗಳನ್ನು ಸೆಳೆಯಲಿಕ್ಕೆ ಮಾಜಿ ಸಿಎಂ HDK ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra circus ಮಾಡ್ತಿದ್ದಾರೆ. ಕುಪೇಂದ್ರ ರೆಡ್ಡಿ ವಿರುದ್ಧ FIR ಆದರೂ ಪಕ್ಷೇತರ ಶಾಸಕರನ್ನ ಸೆಳೆದು ಕುಪೇಂದ್ರ ರೆಡ್ಡಿಗೆ ಮತ ಹಾಕಿಸಲಿಕ್ಕೆ ಕಸರತ್ತನ್ನು ಮಾಡ್ತಾ ಇದ್ದಾರೆ. ಆದರೆ HDK ಕಾರ್ಯತಂತ್ರಕ್ಕೆ ಪಕ್ಷೇತರ ಶಾಸಕರು ಇನ್ನು ಯಾವುದೇ ಸಕಾರಾತ್ಮಕ ಸ್ಪಂದನೆ ಕೊಟ್ಟಿಲ್ಲ. ಇತ್ತ ಕುಮಾರಸ್ವಾಮಿಗೆ ತಮ್ಮ ಪಕ್ಷದ ಶಾಸಕರನ್ನೇ ಹಿಡಿದಿಟ್ಟುಕೊಳ್ಳುವಂಥದ್ದೇ ಸವಾಲಾಗಿದೆ. ಈಗಾಗಲೇ ಕಾಂಗ್ರೆಸ್ ನಾಯಕರ ಸಂಪರ್ಕದಲ್ಲಿ ಶಾಸಕ ಶರಣಗೌಡ ಕಂದಕೂರ, MR Manjunath, Devadurga ಶಾಸಕಿ ಕರೆಮ್ಮ ಅವರಿಂದ ಅಡ್ಡಮತ ಅಂದ ಭೀತಿ ಉಂಟಾಗಿದೆ. ಸಂಸದೆ ಸುಮಲತಾ ಲೋಕಸಭೆ ಚುನಾವಣೆಗೆ ನಿಲ್ಲೋದು, ಅದರಲ್ಲೂ ಮಂಡ್ಯದಿಂದಲೇ ನಿಲ್ಲೋದು ಫಿಕ್ಸ್ ಆಗಿದೆ. ಯಾವ ಪಕ್ಷದಿಂದ ಅನ್ನೋದು ಮಾತ್ರ ಇನ್ನೂ ಸಸ್ಪೆನ್ಸ್. ಆದರೆ ಬಿಜೆಪಿಯಿಂದಲೇ ನಿಲ್ಲಿ ಅನ್ನುವಂಥದ್ದು ಬೆಂಬಲಿಗರ ಆಪ್ತರ ಒತ್ತಾಯ. ಬೆಂಗಳೂರಿನ sumalatha ಮನೆಯಲ್ಲಿ ನಡೆದಂಥ ಸಭೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡುವಂತೆ ಬೆಂಬಲಿಗರು ಒತ್ತಾಯಿಸಿದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುತ್ತೇನೆ ಅಂತ sumalatha ಕೂಡ ಘೋಷಣೆ ಮಾಡಿದ್ದಾರೆ. ಆದರೆ ಹೈಕಮಾಂಡ್ ಟಿಕೆಟ್ ಅನ್ನ ಕೊಡಬೇಕಾಗಿರುವಂಥದ್ದು ಇವರು ಘೋಷಣೆ ಮಾಡಿದ್ರು ಕೂಡ ಮಂಡ್ಯದಿಂದ ಬಿಜೆಪಿ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ sumalatha. ಬಳಿಕ ಮಾತನಾಡಿದಂಥ sumalatha, ನಾನು ಅಷ್ಟು ಸುಲಭವಾಗಿ ಮಂಡ್ಯವನ್ನು ಕಳೆದುಕೊಳ್ಳಲ್ಲ, ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ರು.
ಬ್ಯಾಂಗ್ಳೂರ್ ನಾರ್ತೇ ಬೇಕು ಅಂದರೆ ನನಗದು ಫೈಟೇ ಅಲ್ಲ, ಅದು it is very easy for me, ಅದು ಫ್ರಮ್ ಎನಿ ಪಾರ್ಟಿ. ಬಟ್ ನನಗದು ಬೇಕಾಗಿ ನನ್ನ ಸ್ವಾರ್ಥ ಅಂತ ನಾನು ತಿಳ್ಕೊಂಡ್ರೆ I can take up any other offer. ನನಗೆ ಅದು ಬೇಕಾಗಿಲ್ಲ. ನನ್ನ ಉದ್ದೇಶ ಒಂದಿದೆ, ಅದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮಂಡ್ಯವನ್ನು ಕಳ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ನೋಡಿ, ಈಗಿರೋ ಒಂದು ಸನ್ನಿವೇಶದಲ್ಲಿ ಖಂಡಿತ BJP seat, Mandya ಸೀಟ್ನ ಉಳಿಸ್ಕೊಳ್ಳೋದಾದರೆ ಫಸ್ಟ್ ಪ್ರಯಾರಿಟಿ ನನಗೆ ಕೊಡ್ತಾರೆ ಅನ್ನೋ ನಂಬಿಕೆ ಅಂತೂ ನನಗಿದೆ. ಬ್ಯಾಂಗ್ಳೂರ್ ನಾರ್ತ್.
ನಾವು ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತೀನಿ ಅಂತ ಎಲ್ಲಿಯೂ ಹೇಳಿಲ್ಲ, JDSನವರದ್ದು ಒತ್ತಡ ಇರಬಹುದು ಅಂತ ಕುಮಾರಸ್ವಾಮಿಗೆ ಟಾಂಗ್ ಕೊಟ್ಟರು. ಈ ಮಧ್ಯೆ ಸಂಸದೆ sumalatha ಮನೆಗೆ darshan ಆಗಮಿಸಿದ್ರು. sumalatha ಸ್ಪರ್ಧೆ ಬಗ್ಗೆ ಆಪ್ತರ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್ ನಡೆಸುವಾಗಲೇ darshan ಬಂದರು. ಈ ಬಗ್ಗೆ ಮಾತನಾಡಿದಂಥ sumalatha, darshan ಅವರು ನನ್ನ ಗೆಲುವಿಗೆ ಕಾರಣರಾಗಿದ್ದಾರೆ, ಇವತ್ತಿನವರೆಗೂ ಕೂಡ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು.
Darshan ಅವರು ನಮ್ಮ ಎಲೆಕ್ಷನಲ್ಲಿ 5 ವರ್ಷಗಳ ಹಿಂದೆ ಯಾವ ರೀತಿ ನನ್ನ ಜೊತೆಲಿ ಒಂದು ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಅಷ್ಟು ಶ್ರಮ ಪಟ್ಟು ನನಗೋಸ್ಕರ ಕೆಲಸ ಮಾಡಿ ನನ್ನ ಗೆಲುವಿಗೆ ಒಂದು ಮುಖ್ಯವಾದ ಕಾರಣವಾಗಿದ್ದರು. ಇವತ್ತಿಗೂ ಅಷ್ಟೇ, ನಾನು ನಿಮ್ಮ ಜೊತೇಲಿ ಇರ್ತೀನಿ, ನೀವೆಲ್ಲ ನಮ್ಮ ಜೊತೇಲಿ ಇರಬೇಕು ಅಂತ ನಮ್ಮ ಬೆಂಬಲಿಗರನ್ನ ಉದ್ದೇಶಿಸಿ ಅವರು ಮಾತಾಡಿದ್ದಾರೆ. ದರ್ಶನ.
ಮಂಡ್ಯ ಲೋಕಸಭಾ ಕ್ಷೇತ್ರ ಟಿಕೆಟ್ ಗೊಂದಲ ಇನ್ನೂ ಮುಂದುವರೆದಿದೆ. ಈ ಬಗ್ಗೆ ಎಚ್ಡಿಕೆ ಜೆಡಿಎಸ್ ಕಾರ್ಯಕರ್ತರಿಗೆ ಯಾವುದೇ ಗೊಂದಲ ಬೇಡ ಅಂತ ಕರೆ ಕೊಟ್ಟಿದ್ದಾರೆ. ಬಿಜೆಪಿ ಮುಖಂಡರ ಜೊತೆ ಉತ್ತಮ ಒಡನಾಟ ಇಟ್ಕೊಳ್ಳಿ, ಅಭ್ಯರ್ಥಿ ಯಾರು ಅಂತ ಶೀಘ್ರದಲ್ಲೇ ಪ್ರಕಟ ಆಗಲಿದೆ ಅಂತ ಎಚ್ಡಿಕೆ ಹೇಳಿದಾರಂತೆ. ನಿಮ್ಮೆಲ್ಲರ ಒತ್ತಾಸೆಯಂತೆಯೇ ಜೆಡಿಎಸ್ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸ್ತೇವೆ. ಆದರೆ ಕಳೆದ ಲೋಕಸಭಾ ಚುನಾವಣೆ ವೇಳೆ ಆಗದಂತಹ ಪರಿಸ್ಥಿತಿ ಅಂದ್ರೆ ಆದಂಗೆ ಆಗದಂತೆ ನೋಡ್ಕೊಳ್ಳಿ ಅಂತ ಸಲಹೆಯನ್ನ ಕೊಟ್ಟಿದ್ದಾರಂತೆ. ಯಾವುದೇ ಕಾರಣಕ್ಕೂ ಮಂಡ್ಯದಲ್ಲಿ ನಮ್ಮ ಅಭ್ಯರ್ಥಿ ಸೋಲ್ಬಾರದು ಅಂತ ಎಚ್ಡಿಕೆ ಹೇಳಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ಮಂಡ್ಯದಲ್ಲಿ ಜೆಡಿಎಸ್ ಅಭ್ಯರ್ಥಿ ನಿಲ್ಲುವುದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ.
100ಕ್ಕೆ 1000 ಭಾಗ ಹಾಸನ JDS 2, 1, 2 first preference ಎಲ್ಲ ಕ್ಲಿಯರ್ ಆಗುತ್ತೆ.
ಓಕೆ,
ಇನ್ನು 3, 4, 5 ನಾವು ಯಾವ್ದು ಬೇಕು ಅನ್ನೋದನ್ನ ತೀರ್ಮಾನ ಆಗುತ್ತೆ.
ಹಾಸನ ಮತ್ತೆ ಮಂಡ್ಯ.
ಹಾಸನ ಮತ್ತೆ ಮಂಡ್ಯ ಫಸ್ಟ್ ಪ್ರಿಫರೆನ್ಸ್ ಅಲ್ಲೇ JDS ನೀವು ವೋಟ್ ಫ್ಯಾಕ್ಟರ್ ತಗೊಂಡ್ರು 100 100ಕ್ಕೆ 100 ಭಾಗ ಅದು JDS ಪಾಲಾಗುತ್ತೆ.
Okay sir. Sumalatha ಅವರು ಮೀಟಿಂಗ್ ಮಾಡ್ತಿದ್ದಾರೆ ಸರ್, ನನಗೂ ಬೇಕು ಅನ್ನೋ ವಿಚಾರವಾಗಿ.
ಇರಲಿ ಪಾಪ, ಅವರು ಅವರ ಅಭಿಪ್ರಾಯ ಅವರು ಮಾಡೋದು ತಪ್ಪು ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಸರ್.
ಅಂತಿಮವಾಗಿ ರಾಷ್ಟ್ರ ಮಟ್ಟದಲ್ಲಿ ಏನು ತೀರ್ಮಾನ ಆಗುತ್ತೆ ನಾವು ತಲೆ ಬಾಗಬೇಕಾಗುತ್ತೆ ಅವರು.
ವಿಚಾರವಾಗಿ ಏನಾರು ಆಗುತ್ತೆ?
ಮಂಡ್ಯ JDSಗೆ ಉಳ್ಕೊಂಡಿದೆ. ಅದು ರಾಜ್ಯಕ್ಕೂ ಗೊತ್ತು, ಹೈಕಮಾಂಡ್ಗೂ ಗೊತ್ತು, ನಮಗೂ ಗೊತ್ತು. ಅದರಿಂದನೇ ಇವತ್ತು ಕರೆದಿದ್ವಿ.
sumalatha ಅವರು ಸಭೆ ನಡೆಸ್ತಾ ಇದ್ದಾರೆ, ನಮಗೂ ಟಿಕೆಟ್ ಬೇಕು ಅಂತ.
sumalatha ಅವರು ಪ್ರಯತ್ನ ಮಾಡಲೇಬೇಕು. sumalatha ಅವರು ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರಾಗಿಲ್ಲ.
ಮಂಡ್ಯ ಟಿಕೆಟ್ JDS confirm ಆಗಿದೆ ಸರ್.
ಇಲ್ಲಿ ಫೈಟ್ ಮಾಡಿದ್ರೆ ಬೆಂಗಳೂರು ನಾರ್ತ್ಗೂ ಕೊಡ್ಬೋದು ಅಂತ ಅವ್ರ ಒಂದು ಪ್ರಯತ್ನ ಇರ್ಬೋದು ಮನ್ಸಲ್ಲಿ, ನನಗೆ ಗೊತ್ತಿಲ್ಲ.
JDS confirm ಆಗಿದೆ ಸರ್ ಮಂಡ್ಯ.
JDSಗೆ 100% ಕನ್ಫರ್ಮ್ ಆಗಿದೆ.
ಸರ್, ಕುಮಾರಸ್ವಾಮಿ ಅವರು ಮಂಡ್ಯ ಹೋಗ್ತಾರೆ ಅಂತ ಸುದ್ದಿ.
ಮಂಡ್ಯ ಕ್ಷೇತ್ರಕ್ಕೆ JDSಗೆ 100% ಬಿಟ್ಕೊಡ್ತಾರೆ, ಡೌಟ್ ಇಲ್ಲ ಬಿಡಿ ಸರ್.
ಹಾ, ಗೆಲ್ಲೋ ವಾತಾವರಣ ಇದೆಯಾ ಸರ್ ಅಲ್ಲಿ?
100% ಗೆಲ್ತೀವಿ. ನೆಕ್ಸ್ಟ್ ಮಂಡ್ಯದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರು 100% MP ಆಯ್ತಾರೆ, ಅದ್ರಲ್ಲಿ ಅನುಮಾನ ಬೇಡ.
ಸರ್, sumalatha ಅವ್ರು ನನಗೆ ಬೇಕು ಅಂತ ಇದಾರಲ್ಲ ಸರ್.
ಈಗ ಅವ್ರ ಅಭಿಪ್ರಾಯ ಅದು. ಬಟ್ ನಮ್ಮ ಪಕ್ಷಕ್ಕೆ ಮಂಡ್ಯ ಹಾಸನ 100ಕ್ಕೆ 100 ಭಾಗ ಬಿಟ್ಕೊಡ್ತಾರೆ, ಬಿಟ್ಕೊಟ್ಟೆ ಕೊಡ್ತಾರೆ ಅಂತ.
ಇನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವು ಕುಮಾರಸ್ವಾಮಿಗೆ ಟೆನ್ಷನ್ ತಂದಿಟ್ಟಿದೆ. ಬೆಂಗಳೂರು ಗ್ರಾಮಾಂತರ ಸರಿ ಹೋಗಲಿದೆ, ನಾವು ಮಹಾನಾಯಕರ ತರಹ ಗಿಫ್ಟ್ ಹಿಡ್ಕೊಂಡು ಹೋಗಲ್ಲ ಅಂತ ಡಿಕೆ ಬ್ರದರ್ಸ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಏನು ಮಹಾನ್ ನಾಯಕರುಗಳು ಗಿಫ್ಟ್ ಇಟ್ಕೊಂಡು ಎಲ್ಲ ಕಡೆ ಸುತ್ತವ್ರಲ್ಲ, ಗಿಫ್ಟ್ ನಾವೇನೋ ಕೊಡೋ ಪರಿಸ್ಥಿತಿ ಇಲ್ಲಪ್ಪ, ಕೈ ಮುಖಂಡು ಹೋಯ್ತೀವಿ ಜನಗಳು.
ಅವ್ರು ನಾವ್ ಮಾಡಿರೋದ್ರಲ್ಲ, ಅವರು ಕೊಡ್ಲಿ ಬೇಕಿದ್ರೆ ಅಂತಂತಾರೆ ಸರ್.
ಕೊಡ್ಲಿ ಅಂತಾರೆ ಸರ್.
ಏನು
ಅವರು ಬೇಕಿದ್ರೆ ಕೊಡ್ಲಿ, ಸಂಪಾದನೆ ಮಾಡಿದ್ರಲ್ಲಿ ಅಂತಂತಾರೆ
ಅವರು ಕೊಡ್ಲಿ, ಗಿಫ್ಟ್ ಕೊಡ್ಲಿ ಬೇಕಿದ್ರೆ.
ಯಾರು
ಬಾಲಕೃಷ್ಣ ಅವರು.
ಬಾಲಕೃಷ್ಣ ಅವ್ರು.
ಇವ್ರು ಯಾತ್ರ ಸಂಪಾದನೆ ಮಾಡೋರೆ? ಇವ್ರು ಯಾತ್ರಲ್ಲಿ ಸಂಪಾದನೆ ಮಾಡಿರೋದು 600 ಕೋಟಿ ಅದ್ಯಾವುದೋ ಕಳ್ಳ ಬಿಲ್ ಮಾಡಿಸ್ಕೊಂಡು ಯಾವುದೋ ಒಂದು ತನಿಖೆ ನಡೆಸಬೇಕು ಅಂತೇಳಿ ಇದೇ ಸಿದ್ದರಾಮಯ್ಯ ಮಹದೇವಪ್ಪ ಬೇರೆ ಅಷ್ಟೇ ಇದು ಮಾಡಿರ್ಲಿಲ್ವ? ಆ ಥರ ಸಂಪಾದನೆ ಮಾಡಿದ್ರೆ ಮಾಡ್ಬೋದಾಗಿತ್ತು. ಆ ಸಂಪಾದನೆ ಮಾಡಿಲ್ಲ. ಬನ್ನಿ ಏನು.
ಚುನಾವಣೆ ಹೊತ್ತಲ್ಲಿ ಚಿಕ್ಕಮಗಳೂರಲ್ಲಿ ಶೋಭಾ ಕರಂದ್ಲಾಜೆ ಗೋ ಬ್ಯಾಕ್ ಅಭಿಯಾನ ಶುರುವಾಗಿದೆ. ಹೀಗಾಗಿ ಎಚ್ಚೆತ್ತುಕೊಂಡಂತ ಶೋಭಾ ಕರಂದ್ಲಾಜೆ ಕ್ಷೇತ್ರದಾದ್ಯಂತ ಈಗ ಸುತ್ತಾಡ್ತಿದ್ದಾರೆ. ಇಂದಿನಿಂದ 2 ದಿನಗಳ ಕಾಲ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಚಿಕ್ಕಮಗಳೂರು ಭೇಟಿ ಕೈಗೊಂಡಿದ್ದಾರೆ. ವಿವಿಧ ಕಾರ್ಯಕ್ರಮಗಳ ಉದ್ಘಾಟನೆ ನೆಪದಲ್ಲಿ ಕ್ಷೇತ್ರದಲ್ಲಿ ಶೋಭಾ ಆಕ್ಟಿವ್ ಆಗಿದ್ದಾರೆ. ಅಲ್ಲದೆ ಕಾರ್ಯಕರ್ತರ ಸಭೆಗೂ ಮುಂದಾಗಿದ್ದು ಅವರ ಮನವೊಲಿಸಲಿಕ್ಕೆ ಸರ್ಕಸ್ ಮಾಡ್ತಿದ್ದಾರೆ.
ಚಿತ್ರದುರ್ಗ ಲೋಕಸಭೆ ಕ್ಷೇತ್ರ ಕೂಡ ಭಾರೀ ಕುತೂಹಲ ಮೂಡಿಸಿದೆ. ಮಾದಾರ ಚೆನ್ನಯ್ಯ ಅವರನ್ನ ಕಣಕ್ಕಿಳಿಸುವ ಚರ್ಚೆ ನಮ್ಮಲ್ಲಿ ನಡೆದಿಲ್ಲ ಅಂತ ಹೇಳಿದ್ದಾರೆ ಹಾಲಿ ಸಂಸದ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ. ನಮ್ಮ ಮಠ ಯಾವುದೋ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾದ ಮಠ ಅಲ್ಲ, ಎಲ್ಲಾ ಪಕ್ಷದ ಸಮಾಜದ ನಾಗರಿಕರಿಗೆ ಸಂದೇಶ ನೀಡುವಂತಹ ಮಠ ಅಂತ ಹೇಳಿದ್ದಾರೆ. ಈ ಮೂಲಕ ಸಸ್ಪೆನ್ಸ್ಗೆ ದಾರಿ ಮಾಡಿಕೊಟ್ರು.
ಬಜೆಟ್ ಮಂಡನೆಗೆ ಬಿಬಿಎಂಪಿ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಫೆಬ್ರವರಿ 29ಕ್ಕೆ ಬಜೆಟ್ ಮಂಡನೆಗೆ ಮುಹೂರ್ತ ನಿಗದಿಪಡಿಸಲಾಗಿದೆ. ಈ ಬಾರಿ 12ರಿಂದ 13 ಸಾವಿರ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡನೆ ಆಗುವಂತ ಸಾಧ್ಯತೆ ಇದೆ. ಸತತ 4ನೇ ವರ್ಷವೂ ಕೂಡ ಅಧಿಕಾರಿಗಳಿಂದಲೇ ಬಜೆಟ್ ಮಂಡನೆ ಆಗಲಿದೆ. ಬಿಬಿಎಂಪಿಗೆ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ 3,589 ಕೋಟಿ ಅನುದಾನ, 15ನೇ ಹಣಕಾಸು ಆಯೋಗದಡಿ ಸುಮಾರು 2,500 ಕೋಟಿವರೆಗೂ ಅನುದಾನ ಲಭ್ಯವಾಗಲಿದೆ. ಈ ಅನುದಾನ ಒಳಗೊಂಡಂತೆ ಆಯವ್ಯಯ ಮಂಡನೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಕರ್ನಾಟಕದ 11 ನಿಲ್ದಾಣ ಒಳಗೊಂಡಂತೆ ಅಮೃತ ಭಾರತ ಯೋಜನೆ ಅಡಿ ದೇಶದ 553 ರೈಲು ನಿಲ್ದಾಣಗಳ ಪುನರ್ ಅಭಿವೃದ್ಧಿಗೆ ಶಂಕುಸ್ಥಾಪನೆ ಆಗಲಿದೆ. ಪ್ರಧಾನಿ ಮೋದಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇವತ್ತು ಶಂಕುಸ್ಥಾಪನೆ ಮಾಡಲಿದ್ದಾರೆ. ನಿಲ್ದಾಣಗಳ ಬಳಿ ಸಿಟಿ ಸೆಂಟರ್ ಹಾಗೂ ರೂಫ್ ಟಾಪ್ ಪ್ಲಾಜಾ ನಿರ್ಮಿಸುವ ಯೋಜನೆ ಇದಾಗಿದೆ. ರಾಜ್ಯದ ಕೆಂಗೇರಿ, ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಕೃಷ್ಣರಾಜಪುರಂ, ವೈಟ್ಫೀಲ್ಡ್, ಮಾಲೂರು, ಬಂಗಾರಪೇಟೆ, ಕುಪ್ಪಂ, ಮಲ್ಲೇಶ್ವರಂ, ತುಮಕೂರು ನಿಲ್ದಾಣ ಪುನರ್ ಅಭಿವೃದ್ಧಿಗೆ ಆಯ್ಕೆಗೊಂಡಿವೆ.
ವಾರಣಾಸಿಯ ಜ್ಞಾನವಾಪಿ ಮಸೀದಿಯಲ್ಲಿ ಹಿಂದೂಗಳಿಗೆ ಪೂಜೆಗೆ ಅವಕಾಶ ನೀಡಿರುವಂಥ ವಾರಣಾಸಿ ಕೋರ್ಟ್ ಆದೇಶ ಪ್ರಶ್ನಿಸಿ ಅಲಹಾಬಾದ್ ಹೈಕೋರ್ಟ್ ಮೊರೆ ಹೋಗಲಾಗಿದೆ. ಈ ಸಂಬಂಧ ಇಂದು ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನು ಪ್ರಕಟಿಸಲಿರುವಂಥದ್ದು. ವಾರಣಾಸಿ ಜಿಲ್ಲಾ ನ್ಯಾಯಾಲಯದ ಆದೇಶದ ವಿರುದ್ಧ ಅಂಜುಮಾನ್ ಇಂಟೆಜಾಮಿಯಾ ಮಸೀದಿ ಸಮಿತಿ ಫೆಬ್ರವರಿ 2ರಂದು ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಿದರು. ಈ ಸಂಬಂಧ ವಿಚಾರಣೆ ನಡೆಸಿರುವಂತಹ ಅಲಹಾಬಾದ್ ಹೈಕೋರ್ಟ್ ಇಂದು ಮಸೀದಿಯಲ್ಲಿ ಪೂಜೆ ಸಂಬಂಧ ತೀರ್ಪನ್ನು ನೀಡಲಿದೆ. ಕೋಲಾರದಲ್ಲಿ 1.5 ಕೋಟಿ ಮೌಲ್ಯದ ಚಿನ್ನವನ್ನು ಕಳವು ಮಾಡಲಾಗಿದೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಚಿನ್ನದ ವ್ಯಾಪಾರಿ ಗೌತಮ್ ಎಂಬುವರಿಗೆ ಸೇರಿದಂತೆ ಸುಮಾರು 1.5 ಕೋಟಿ ಮೌಲ್ಯದ 2.4 ಕೆಜಿ ಚಿನ್ನಾಭರಣವನ್ನು ಕಳ್ಳರು ಕದ್ದು ಪರಾರಿಯಾಗಿದ್ದಾರೆ. ಬಂಗಾರಪೇಟೆ ಪಟ್ಟಣದ ಚಿನ್ನದ ಅಂಗಡಿಗಳಿಗೆ ಚಿನ್ನ ಕೊಟ್ಟು ವಾಪಸ್ಸಾಗುವ ವೇಳೆ ಬಸ್ ನಿಲ್ದಾಣದಲ್ಲಿ ಗಮನ ಬೇರೆಡೆ ಸೆಳೆದು ಬ್ಯಾಗ್ ಕಿತ್ತುಕೊಂಡು ಕಳ್ಳರು ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ ಕೆಜಿಎಫ್ ಎಸ್ಪಿ ಶಾಂತಕುಮಾರ್ ಭೇಟಿಯನ್ನು ನೀಡಿ ಪರಿಶೀಲಿಸಿದ್ದಾರೆ.
ಪಂಜಾಬ್ನಲ್ಲಿ ಗೂಡ್ಸ್ ಟ್ರೈನೊಂದು ಡ್ರೈವರ್ ಇಲ್ಲದೆ 80 ಕಿಲೋಮೀಟರ್ ದೂರ ಚಲಿಸಿದೆ. ಕಥುವಾ ನಿಲ್ದಾಣದಲ್ಲಿ ಟ್ರೈನ್ ನಿಲ್ಲಿಸಿದ್ದ ಚಾಲಕ ಹ್ಯಾಂಡ್ ಬ್ರೇಕ್ ಹಾಕೋದನ್ನ ಮರೆತಿದ್ದಾನೆ. ಸುಮಾರು 80 ಕಿಲೋಮೀಟರ್ ದೂರ ಇಳಿಜಾರು ಇದ್ದಿದ್ರಿಂದ ಏಕಾಏಕಿ ಚಲಿಸಲು ಪ್ರಾರಂಭಿಸಿದೆ. ಕೊನೆಗೆ ರೈಲಿನ ಹಳಿಗಳ ಮೇಲೆ ಮರದ ದಿಮ್ಮಿಗಳನ್ನು ಹಾಕಿ ರೈಲನ್ನ ನಿಲ್ಲಿಸಿದ್ದಾರೆ. ಚಾಲಕ ನಿಲ್ಲದೆ ರೈಲು ಚಲಿಸುವ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ.
22 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದಂಥ ಹಾಗೂ ಕರ್ನಾಟಕದಲ್ಲೂ ಹಲವು ಸಭೆಗಳನ್ನು ನಡೆಸಿದ್ದಂಥ ಸಿಮಿ ಉಗ್ರನನ್ನ ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ಸಿಮಿ ಉಗ್ರ ಹನೀಫ್ ಶೇಖ್ ಕರ್ನಾಟಕದವನು. ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ದೆಹಲಿ ಹಾಗೂ ಕೇರಳದಲ್ಲಿ ಹಲವು ಸಭೆಗಳನ್ನು ಆಯೋಜಿಸಿ ಮುಸ್ಲಿಂ ಯುವಕರನ್ನ ಭಯೋತ್ಪಾದನೆಗೆ ಪ್ರಚೋದಿಸಿದ್ದ ಇವನು. 2001ರಲ್ಲಿ ಈತನ ಮೇಲೆ UAPA ಕಾಯ್ದೆಯಡಿ ದೇಶದ್ರೋಹದ ಕೇಸ್ ದಾಖಲಾಗಿತ್ತು. 2002ರಲ್ಲಿ ದೆಹಲಿ ಕೋರ್ಟ್ ಈತನನ್ನ ದೇಶ ಭ್ರಷ್ಟ ಭಯೋತ್ಪಾದಕನು ಅಂತ ಘೋಷಣೆ ಮಾಡಿತ್ತು. ಅಲ್ಲಿಂದ ಈವರೆಗೂ ದೆಹಲಿ ಪೊಲೀಸರು ಈತನಿಗೆ ಎಲ್ಲೆಡೆ ಶೋಧವನ್ನು ನಡೆಸಿದ್ದು ಇದೀಗ ಹೆಡೆಮುರಿ ಕಟ್ಟಿದ್ದಾರೆ.
ಪ್ರಧಾನಿ ನರೇಂದ್ರ ಮೋದಿ ದ್ವಾರಕದಲ್ಲಿ 4,150 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಅಭಿವೃದ್ಧಿ ಯೋಜನೆಗೆ ಚಾಲನೆ ಕೊಟ್ಟಿದ್ದಾರೆ. ಶ್ರೀಕೃಷ್ಣನ ನಗರಕ್ಕೆ ಭೇಟಿ ನೀಡಿದ ಪ್ರಧಾನಿ ಮೋದಿ ಆಳ ಸಮುದ್ರಕ್ಕಿಳಿದು ಶ್ರೀಕೃಷ್ಣನ ಭವ್ಯ ಅರಮನೆ ದರ್ಶನ ಪಡೆದಿದ್ದಾರೆ. ಸ್ಕೂಬಾ ಡೈವಿಂಗ್ ಮೂಲಕ ಸಮುದ್ರದ ಆಳಕ್ಕೆ ಇಳಿದ ಮೋದಿ ಶ್ರೀಕೃಷ್ಣನಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
मैंने वो पल बिताए जो जीवन भर मेरे साथ रहने वाले। मैंने गहरे समुद्र के भीतर जाकर प्राचीन द्वारिका जी के दर्शन किए। आज जब मैं गहरे समुद्र के भीतर द्वारिका जी के दर्शन कर रहा था तो मैं पुरातन वही भव्यता, वही दिव्यता मनोमन अनुभव कर रहा था।
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.